ಎಲ್ಲರಿಗೂ ನಮಸ್ಕಾರ. ನಾನಿಂದು ಜಿ ಎಸ್ ಶಿವರುದ್ರಪ್ಪ ಅವರ ಬೀಜದಿಂದ ಬೀಜಕ್ಕೆ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಬೀಜದಿಂದ ಬೀಜಕ್ಕೆ ಇದರ ಪಯಣ, ಒಂದು ಹತ್ತಾಗಿ, ಹತ್ತು ನೂರಾಗಿ, ನೂರು ಸಾವಿರವಾಗಿ, ಹೀಗೆ ಅಸಂಖ್ಯವಾಗಿ ಅನಂತದ ಕಡೆಗೆ ಇದರ ದಾರಿ. ಬೀಜದಿಂದ ಬೀಜಕ್ಕೆ ಈ ನಡುವೆ ಎಷ್ಟೊಂದು ಮರ, ಎಷ್ಟು ಎಲೆ, ಎಷ್ಟು ಹೂವು, ಎಷ್ಟು ಹಣ್ಣು, ಎಲ್ಲ ಮಣ್ಣು. ಈ ಒಂದು ಬೀಜ ಕಡೆಗೂ ಮತ್ತೆ ಬೀಜವಾಗುವುದಕ್ಕೆ.
ಬೀಜದಿಂದ ಬೀಜಕ್ಕೆ ನಡುವೆ ಎಷ್ಟೊಂದು ದೇಹ, ಎಷ್ಟೊಂದು ಕುಡಿ ಮಿಡಿ ಕೊಂಬೆ ರಂಬೆಗಳ ಉದ್ದಕ್ಕೂ ಜೋಗುಳದ ತೊಟ್ಟಿಲು ನೂರಾರು ಮೆಟ್ಟಿಲು, ಎಷ್ಟೊಂದು ಹಗಲಿರುಳು ಋತುಗಳಾರೈಕೆ, ಎಷ್ಟು ಬಗೆ ರಸವನ್ನೆತ್ತಿ ಕಣ್ಣಿಗೆ ಕಿವಿ ಮೂಗು ನಾಲಗೆಗೆ ರುಚಿ ಕೊಟ್ಟು ಕಡೆಗೆಲ್ಲವನ್ನೂ ಬಿಟ್ಟು ಕೊನೆಗೊಂದು ನೆನಪಾಗಿ ಕಂಬನಿಯಾಗಿ ಕತೆಯಾಗಿ ಕವಿತೆಯಾಗಿ ಲೈಬ್ರರಿಯ ತುಂಬ ಪುಸ್ತಕವಾಗಿ ಮತ್ತೆ ಒಂದು ಹತ್ತಾಗಿ ಹತ್ತು ನೂರಾಗಿ ಲಕ್ಷೋಪಲಕ್ಷವಾಗಿ ನೆಲದೊಳಗೆ ಬಿದ್ದು ಮೇಲೆದ್ದು ಮರ ಮರದ ತುದಿಗೇರಿ ಮತ್ತೆ ಬೀಜವೇ ಆಗಿ ಹಿಂದು ಮುಂದನ್ನೆಲ್ಲ ತನ್ನೊಳಗೆ ಸಂಧಿಸಿಕೊಂಡು ಬಿಂದುವಾಗಿ. ಬೀಜದಿಂದ ಬೀಜಕ್ಕೆ, ಬೀಜದಿಂದ ಬೀಜಕ್ಕೆ ಇದರ ಪಯಣ.